Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷೆ ರಘುರಾಮ್. ಸ್ನೇಹಿತರೆ, Bangladesh Pakistan ಹಾಗೆ China ಗೆ ಹತ್ತಿರವಾಗಿ ಭಾರತದ ವಿರುದ್ಧ ಕುತಂತ್ರವನ್ನ ಮಾಡಲಿಕ್ಕೆ ಪ್ರಯತ್ನವನ್ನ ಪಡ್ತು. ಭಾರತಕ್ಕೆ ಸಮಸ್ಯೆಯನ್ನ ಉಂಟು ಮಾಡಬೇಕು, ಭಾರತದಲ್ಲಿ ಅಶಾಂತಿ ನೆಲೆಸುವಂತೆ ಮಾಡಬೇಕು ಅಂತ ಹೇಳಿ Bangladesh ಪ್ರಯತ್ನವನ್ನ ಪಡ್ತು. ಆದ್ರೆ ಇದೀಗ Bangladeshದಲ್ಲಿಯೇ ಯುದ್ಧದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿನ ಮಧ್ಯಂತರ ಪ್ರಧಾನಿ Muhammad Yunus ಕುರ್ಚಿಗೆ ಇದೀಗ ಕಂಟಕ ಎದುರಾಗಿದೆ. ಅಷ್ಟೇ ಅಲ್ಲ, ಶೇಖ್ ಹಸೀನಾ Bangladeshವನ್ನ ಅಮೆರಿಕಗೆ ಮಾರಾಟ ಮಾಡಿರುವ ಕುರಿತು ಕೂಡ ಆರೋಪವನ್ನ ಮಾಡಿದ್ದಾರೆ. ಇನ್ನು ಭಾರತ ಕೂಡ Bangladeshದ ಎರಡೆರಡು Chicken Neck ಮೇಲೆ ದಾಳಿ ಮಾಡುವ ಕುರಿತು ಮಾತನಾಡಿದ್ದಾರೆ. ಏನಿದು ವಿಷಯ? ಬಾಂಗ್ಲಾದಲ್ಲಿ ಯುದ್ಧದ ಪರಿಸ್ಥಿತಿ ನಿರ್ಮಾಣವಾಗಿರೋದು ಯಾಕೆ? ಶೇಖ್ ಹಸೀನಾ ಬಾಂಗ್ಲಾವನ್ನ ಅಮೆರಿಕಾಗೆ ಮಾರಾಟ ಮಾಡಿದ್ದಾರೆ ಅಂತ ಹೇಳ್ತಾ ಇರೋದು ಯಾಕೆ? ಇನ್ನು ಬಾಂಗ್ಲಾದ ಕುತಂತ್ರ ಬುದ್ಧಿಯಿಂದ ಕೋಪಗೊಂಡಿರುವಂತಹ ಭಾರತ Chicken Neck ಮೇಲೆ ದಾಳಿ ಮಾಡುವ ಕುರಿತು ಹೇಳಿದ್ಯಾಕೆ? ಇದೆಲ್ಲವನ್ನ ಕೂಡ ನೋಡ್ತಾ ಬರೋಣ ಬನ್ನಿ. ಬಾಂಗ್ಲಾದ ಈ ಹಿಂದಿನ ಪ್ರಧಾನಿ ಅಥವಾ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಇವರ ನೇತೃತ್ವದ ಅವಾಮಿ ಲೀಗ್ ಪಕ್ಷದ ಮೇಲೆ ನಿಷೇಧವನ್ನ ಹೇರಿದ ನಂತರದಲ್ಲಿ Bangladeshದಲ್ಲಿ ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ವಿಷಯವನ್ನ ಸ್ವತಃ ಮಧ್ಯಂತರ ಪ್ರಧಾನಿ Muhammad Yunus ಅವರು ಒಪ್ಪಿಕೊಂಡಿದ್ದಾರೆ. ಇನ್ನು ದೇಶದ ಒಳಗೆ ಹಾಗೆ ಹೊರಗೆ ಸನ್ನಿವೇಶಗಳು ಅಥವಾ ಪರಿಸ್ಥಿತಿಗಳು ಚೆನ್ನಾಗಿಲ್ಲ, ತುಂಬಾ ಪ್ರಕ್ಷುಬ್ಧ ಪರಿಸ್ಥಿತಿಯಾಗಿ ನಿರ್ಮಾಣವಾಗಿದೆ ಹೀಗಂತ ಯೂನಸ್ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಇದೇ ವೇಳೆ Bangladeshದ ಸೇನಾ ಮುಖ್ಯಸ್ಥ ಜನರಲ್ ವಾಕರ್ ಉಲ್ ಜಮಾನ್ ಯೂನಸ್ ಅವರನ್ನ ಕೆಳಗಿಳಿಸ್ಲಿಕ್ಕೆ, ಅವರನ್ನ ಕುರ್ಚಿಯಿಂದ ಕೆಳಗಿಳಿಸ್ಲಿಕ್ಕೆ ಎಲ್ಲಾ ಪ್ರಯತ್ನಗಳನ್ನ ನಡೆಸ್ತಾ ಇರುವ ಒಂದು ವಿಷಯ ಬಹಿರಂಗಗೊಂಡಿದೆ. ಅಂದ್ರೆ Bangladeshದಲ್ಲಿ ಇದೀಗ ಮಧ್ಯಂತರ ಪ್ರಧಾನಿಯಾಗಿ Muhammad Yunus ಇದ್ದಾರಲ್ವಾ, ಅವರನ್ನ ಕೆಳಗಿಳಿಸ್ಬೇಕು ಅನ್ನುವಂತಹ ಕೂಗು ಹೆಚ್ಚಾಗ್ತಾ ಇದೆ. ಇನ್ನು ದೇಶದ ಗುಪ್ತಚರ ಪಡೆಗಳು ಸೇನಾ ಮುಖ್ಯಸ್ಥರ ಹುನ್ನಾರವನ್ನ ಬಯಲಿಗೆಳೆದಿದ್ದು ಯೂನಸ್ಗೆ ಈಗ ಮತ್ತೊಂದು ತಲೆಬಿಸಿ ಎದುರಾಗಿದೆ. ಅಂದ್ರೆ ದೇಶದ ಗುಪ್ತಚರ ಇಂಟೆಲಿಜೆನ್ಸ್ ಏನ್ ಹೇಳ್ತಾ ಇದೆ ಅಂತಂದ್ರೆ, ಸೇನಾ ಮುಖ್ಯಸ್ಥನೇ ಈ ಒಂದು ಹುನ್ನಾರವನ್ನ ಮಾಡಿರುವಂಥದ್ದು, ಈ ಪ್ಲಾನ್ ಅನ್ನ ಮಾಡಿರುವಂಥದ್ದು, ಅಂದ್ರೆ ಯೂನಸ್ ಅವರನ್ನ ಕೆಳಗಿಳಿಸುವಂಥದ್ದು. ಇದು ಇದೀಗ ಯೂನಸ್ಗೆ ಮತ್ತೊಂದು ರೀತಿಯ ತಲೆಬಿಸಿ, ತಲೆನೋವಾಗಿ ಮಾರ್ಪಟ್ಟಿದೆ. ಅಂದ್ರೆ ಈಗಿರುವಂತಹ ಸಮಸ್ಯೆಗಳ ಮಧ್ಯದಲ್ಲಿಯೇ ಇದೊಂದು ರೀತಿಯಲ್ಲಿ ಯೂನಸ್ಗೆ ಆ ಏನ್ ಮಾಡೋದು ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗುವಂತೆ ಮಾಡಿದೆ. ಇನ್ನು ಇದೇ ವೇಳೆ ಮಧ್ಯಂತರ ಸರ್ಕಾರವನ್ನ ಒಪ್ಪದಂತಹ ಸಾರ್ವಜನಿಕರು ಮತ್ತು ವಿರೋಧ ಪಕ್ಷಗಳಿಂದ ಚುನಾವಣೆ ನಡೆಸುವಂತೆ ಬಲವಾದ ಆಗ್ರಹ ಕೇಳಿ ಬಂದಿದೆ. ಅಂದ್ರೆ ಈ ಮಧ್ಯಂತರ ಸರ್ಕಾರ ನಿಮಗೆ ಗೊತ್ತಿರಬಹುದು ಸ್ನೇಹಿತರೆ, ಮಧ್ಯಂತರ ಸರ್ಕಾರವನ್ನ ಇವರು ಯಾವುದೇ ಚುನಾವಣೆಯನ್ನು ನಡೆಸದೆ ಇದ್ದಕ್ಕಿದ್ದಂತೆ ಯೂನಸ್ ಅವರನ್ನ ಪ್ರಧಾನಿ ಅಂತ ಹೇಳಿ ತಂದು ಕೂರಿಸ್ಬಿಟ್ರು. ಇದು ಇದೀಗ ಜನರಿಗೆ ಹಾಗೆ ವಿರೋಧ ಪಕ್ಷದ ನಾಯಕರುಗಳಿಗೆ ಇಷ್ಟವಾಗ್ತಾ ಇಲ್ಲ. ಹಾಗಾಗಿ ಚುನಾವಣೆಯನ್ನ ಮಾಡಿ ಅನ್ನುವಂತಹ ಕೂಗು ಕೇಳಿ ಬರ್ತಾ ಇದೆ. ಇನ್ನು ಕಳೆದ ವರ್ಷ ಶೇಖ್ ಹಸೀನಾ ಪದಚ್ಯುತಿಯ ಬಳಿಕ ದೇಶದಲ್ಲಿ ದಂಗೆಯ ಪರಿಸ್ಥಿತಿ ಹತೋಟಿಗೆ ಬಂದಿದೆ. ನಿಮ್ಗೆ ಗೊತ್ತಿರಬಹುದು, ಶೇಖ್ ಹಸೀನಾ ಅವರು ಅಲ್ಲಿ ಪ್ರಧಾನಿಯಾದಂತಹ ಸಂದರ್ಭದಲ್ಲಿ ಅವರನ್ನ ಕೆಳಗಿಳಿಸಬೇಕು ಅನ್ನುವಂತಹ ಸಂದರ್ಭದಲ್ಲಿ ದೊಡ್ಡ ದಂಗೆಯೇ ಆಗಿ ಹೋಗಿತ್ತು Bangladesh ದಲ್ಲಿ. ಶೇಖ್ ಹಸೀನಾ ಅವರು ಭಯಗೊಂಡು ಭಾರತಕ್ಕೆ ಬಂದು, ಅಂದ್ರೆ ಭಾರತದ ಸಹಾಯವನ್ನ ಕೇಳಿದ್ರು, ಭಾರತದಲ್ಲಿ ಇದ್ರು. ನಂತರದಲ್ಲಿ ಅವರು Bangladesh ಕ್ಕೆ ರಿಟರ್ನ್ ಬರಬೇಕು ಅನ್ನುವಂತಹ ಒಂದು ಕೂಗು ಕೂಡ Bangladesh ದ ಅಂದ್ರೆ ಯೂನಸ್ ಸರ್ಕಾರ ಮಾಡ್ತು, ನೀವು ಭಾರತಕ್ಕೆ ಬನ್ನಿ ಅಂತ ಹೇಳಿ. ಇನ್ನು ಆ ಸಂದರ್ಭದಲ್ಲಿ ಆದಂತಹ ದಂಗೆ ಇದೆಯಲ್ವಾ, ಅದು ಯಾವ ರೀತಿಯಾಗಿತ್ತು ಅಂತಂದ್ರೆ ಶೇಖ್ ಹಸೀನಾ ಮನೆಗೆಲ್ಲ ನುಗ್ಗಿ ಗಲಾಟೆ ಮಾಡ್ಬಿಟ್ಟಿದ್ರು. ಇನ್ನು ಯೂನಸ್ ಕೂಡ ನಾಟಕ ಮಾಡ್ತಾ ಇದ್ದಾರೆ. ಏನಂತಂದ್ರೆ ಚುನಾವಣೆ ನಡೆಸ್ತಾ ಇದ್ರೆ ನನ್ನ ಮನಸ್ಸಾಕ್ಷಿ ಒಪ್ಪೋದಿಲ್ಲ, ಅಂದ್ರೆ ಶೇಖ್ ಹಸೀನಾ ಪದಚ್ಯುತಿಯ ನಂತರ ಇದ್ದಂತಹ ದಂಗೆ ಪರಿಸ್ಥಿತಿ ಇದೀಗ ಹತೋಟಿಗೆ ಬಂದಿದೆ, ಹಾಗಾಗಿ ಚುನಾವಣೆಯನ್ನ ಮಾಡಬೇಕು, ಚುನಾವಣೆ ಮಾಡದಿದ್ರೆ ನನ್ನ ಮನಸ್ಸಿಗೆ ಕೂಡ ಸಮಾಧಾನ ಇಲ್ಲ. ಈಗಿನ ಮಧ್ಯಂತರ ಸರ್ಕಾರ ಹಲವು ಪಕ್ಷಗಳ ಬೆಂಬಲದಿಂದಾಗಿ ನ್ಯಾಯಯುತವಾಗಿಯೇ ನಡೀತಾ ಇದೆ, ಹೀಗಂತ ಯೂನಸ್ ಅವರು ನಾಟಕವನ್ನ ಮಾಡ್ತಾ ಇದ್ದಾರೆ. ಇನ್ನು ಕಳೆದೆರಡು ದಿನಗಳಿಂದ ಅವರು ಇಪ್ಪತ್ತಕ್ಕೂ ಹೆಚ್ಚು ಪಕ್ಷಗಳ ಪ್ರಮುಖರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಇನ್ನು Bangladesh ದಲ್ಲಿ ಸರ್ಕಾರಿ ನೌಕರರು ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹೌದು, Bangladesh ದಲ್ಲಿ ಸರ್ಕಾರಿ ನೌಕರರ ಪ್ರತಿಭಟನೆಗೆ ಪ್ರಾಥಮಿಕ ಶಾಲಾ ಶಿಕ್ಷಕರು ಕೂಡ ಕೈ ಜೋಡಿಸಿದ್ದು, ಮಧ್ಯಂತರ ಸರ್ಕಾರದ ಮುಖ್ಯಸ್ಥ Muhammad Yunus ಸರ್ಕಾರದ ಮೇಲೆ ಒತ್ತಡ ಹೆಚ್ಚಾಗುವಂತೆ ಮಾಡಿದೆ. ಸರ್ಕಾರಿ ನೌಕರರ ನಡತೆ ಸರಿ ಇಲ್ಲದೆ ಇದ್ರೆ ಅವರನ್ನ ಕೆಲಸದಿಂದ ವಜಾಗೊಳಿಸಲಿಕ್ಕೆ ಸಾರ್ವಜನಿಕ ಆಡಳಿತ ಸಚಿವಾಲಯಕ್ಕೆ ಅನುಮತಿ ನೀಡುವಂತಹ ಸುಗ್ರೀವಾಜ್ಞೆಯನ್ನ Bangladesh ಸರ್ಕಾರ ಹೊರಡಿಸಿದೆ. ಇದಕ್ಕೆ ದೇಶದಾದ್ಯಂತ ಆಕ್ರೋಶ ವ್ಯಕ್ತವಾಗಿದ್ದು ನೌಕರರು ಪ್ರತಿಭಟನೆಯನ್ನ ಆರಂಭಿಸಿದ್ದಾರೆ. ಇನ್ನು ಸಚಿವಾಲಯದ ಒಳಗೆ ನುಗ್ಲಿಕ್ಕೆ ಯತ್ನಿಸಿದಂತಹ ಪ್ರತಿಭಟನಾಕಾರರನ್ನ ಬಾಗಿಲಲ್ಲಿ ತಡೆಯಲಾಗಿದೆ. ಇನ್ನು ಸುಗ್ರೀವಾಜ್ಞೆ ಸರಿ ಇಲ್ಲ, ಇದೊಂದು ಕೆಟ್ಟ ನಿರ್ಧಾರವಾಗಿದೆ, ಇದನ್ನ ಈ ಕೂಡಲೇ ಹಿಂದಕ್ಕೆ ಪಡಿಬೇಕು ಅಂತ ಹೇಳಿ ಸರ್ಕಾರಿ ನೌಕರರು ಒತ್ತಾಯಿಸ್ತಾ ಇರುವಂಥದ್ದು. ಈ ನಡುವೆ ವೇತನ ಹೆಚ್ಚಳಕ್ಕೆ ಒತ್ತಾಯಿಸಿ, ಅಂದ್ರೆ ಸಂಬಳವನ್ನ ಹೆಚ್ಚು ಮಾಡಿ ಅಂತ ಒತ್ತಾಯಿಸಿ ಸರ್ಕಾರಿ ಶಾಲೆಯ ಸಾವಿರಾರು ಶಿಕ್ಷಕರು ದೇಶದಾದ್ಯಂತ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಕೂಡ ಆರಂಭಿಸಿದ್ರು. ಇನ್ನು ದೇಶದಲ್ಲಿ ತಲೆದೋರಿರುವಂತಹ ರಾಜಕೀಯ ಅಸ್ಥಿರತೆಯ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದಂತಹ Bangladesh ಸೇನಾ ಮುಖ್ಯಸ್ಥ ವಾಕರ್ ಉಜ್ ರೆಹಮಾನ್ ಡಿಸೆಂಬರ್ನಲ್ಲಿ ಚುನಾವಣೆ ನಡೆಸುವ ಕುರಿತು ಕಳೆದ್ವಾರ ಭಾಷಣವೊಂದರಲ್ಲಿ ಹೇಳಿದ್ರು. ಒಟ್ನಲ್ಲಿ Bangladesh ದ ಪರಿಸ್ಥಿತಿ ಚೆನ್ನಾಗಿಲ್ಲ, ಒಂದ್ ರೀತಿಯಲ್ಲಿ ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಇದ್ರ ಮಧ್ಯದಲ್ಲಿಯೇ ಶೇಖ್ ಹಸೀನಾ ಅವರು Bangladesh ವನ್ನ ಅಮೆರಿಕಗೆ ಮಾರಾಟ ಮಾಡಿದ್ದಾರೆ ಅಂತ ಹೇಳಿ ಹೇಳಿದ್ಯಾಕೆ, ಅದನ್ನು ಕೂಡ ನೋಡೋಣ. ಸ್ನೇಹಿತರೆ, ಉಗ್ರಗಾಮಿಗಳ ಹಿಡಿತಕ್ಕೆ Bangladesh ಸಿಲುಕಿದೆ, ಹಾಗಾಗಿ Muhammad Yunus ಅವರು ದೇಶವನ್ನ ಅಮೆರಿಕಗೆ ಮಾರಾಟ ಮಾಡಲಿಕ್ಕೆ ಹೊರಟಿದ್ದಾರೆ ಹೀಗಂತ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಆರೋಪಿಸಿರುವಂಥದ್ದು. ಅವಾಮಿ ಲೀಗ್ ಪಕ್ಷದ ಫೇಸ್ಬುಕ್ ಖಾತೆಯಲ್ಲಿ ಪೋಸ್ಟ್ ಮಾಡಲಾದ ಒಂದು ಆಡಿಯೋದ ಒಂದು ಚಿಕ್ಕ ಒಂದು ಭಾಗದಲ್ಲಿ ಅವರು ಮಾತನಾಡಿರುವಂಥದ್ದು. ಇನ್ನು ಶೇಖ್ ಹಸೀನಾ, ನಮ್ಮ ತಂದೆ ಶೇಖ್ ಮುಜೀಬುರ್ ರೆಹಮಾನ್ ಅವರು ಯಾವ ದೇಶಕ್ಕೂ ಕೂಡ ತಲೆಬಾಗಿರ್ಲಿಲ್ಲ. ಇನ್ನು ಅವತ್ತು ಕೂಡ ಸೇಂಟ್ ಮಾರ್ಟಿನ್ ದ್ವೀಪ ಪ್ರದೇಶದ ಮೇಲೆ ತಮ್ಮ ಹಕ್ಕನ್ನು ಸಾಧಿಸಲಿಕ್ಕೆ ಅಮೆರಿಕ ಪ್ರಯತ್ನ ಪಟ್ಟಿತ್ತು, ಆದ್ರೆ ಅದನ್ನ ತಡೆದಿದ್ರು. ನಾನಾಗ್ಲಿ ನನ್ನ ಪಕ್ಷವಾಗ್ಲಿ ಅಧಿಕಾರಕ್ಕಾಗಿ ದೇಶವನ್ನ ಮಾರಾಟ ಮಾಡುವ ಚಿಂತನೆ ಕೂಡ ಮಾಡಿರ್ಲಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ದೇಶದ ಸ್ವತಂತ್ರಕ್ಕಾಗಿ ನಮ್ಮ ತಂದೆ ಕಾಲದಲ್ಲಿ ನಾವು ಶಸ್ತ್ರಾಸ್ತ್ರವನ್ನ ಹಿಡಿದು ರೋಡಿಗಿಳಿದಿದ್ವಿ, ಆದ್ರೆ ದೇಶದ ಜನ ಆರಾಧಿಸಿದಂತಹ ವ್ಯಕ್ತಿ, ದೇಶದ ಜನರಿಂದ ವಿಶ್ವಖ್ಯಾತಿ ಪಡೆದುಕೊಂಡಂತಹ ವ್ಯಕ್ತಿ ಇವತ್ತು ಅಧಿಕಾರಕ್ಕಾಗಿ ದೇಶವನ್ನೇ ಮಾರಾಟ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿ ಯೂನಸ್ ವಿರುದ್ಧ ಹಸೀನಾ ಅವರು ಇದೀಗ ವಾಗ್ದಾಳಿಯನ್ನು ನಡೆಸಿರುವಂತದ್ದು. ಇನ್ನು ಭಯೋತ್ಪಾದಕ ಚಟುವಟಿಕೆಗಳು ಮತ್ತು ಸರ್ವಾಧಿಕಾರಿ ಆಡಳಿತ ನಡೆಸಿದಂತಹ ಆರೋಪದ ಮೇರೆಗೆ ಅವಾಮಿ ಲೀಗ್ ಪಕ್ಷವನ್ನ ನಿಷೇಧಿಸಬೇಕು ಅಂತ ಹೇಳಿ ಆಗ್ರಹಿಸಿ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಹೊಸದಾಗಿ ರಚನೆಯಾದ national citizen party N C P ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇದಾದ ಬಳಿಕ ಪಕ್ಷವನ್ನ ನಿಷೇಧಿಸಲಾಗಿತ್ತು. ಇನ್ನು Muhammad Yunus ಉಗ್ರಗಾಮಿ ಅಂತ ಟೀಕಿಸಿರುವಂತಹ ಹಸೀನಾ ತಮ್ಮ ರಾಜಕೀಯ ಪಕ್ಷ ಅವಾಮಿ ಲೀಗ್ ನಿಷೇಧಿಸಿರುವ ಕ್ರಮ ಕಾನೂನು ಬಾಹಿರ ಹಾಗೆ ಹಾಗೆ ಅಸಂವಿಧಾನಿಕ ಅಂತ ಹೇಳಿದ್ದಾರೆ. ಇನ್ನು ಯೂನಸ್ ಅಧಿಕಾರಕ್ಕೆ ಬರಲಿಕ್ಕೆ ತಮ್ಮ ಸರ್ಕಾರ ವರ್ಷಗಳ ಕಾಲ ಹೋರಾಡಿದಂತಹ ಭಯೋತ್ಪಾದಕ ಸಂಘಟನೆಗಳನ್ನೇ ಬಳಸಿಕೊಂಡಿದ್ದಾರೆ ಅಂತ ಹೇಳಿ ಶೇಖ್ ಹಸೀನಾ ಆರೋ ಆರೋಪಿಸಿದ್ದಾರೆ. ಇನ್ನು ಭಯೋತ್ಪಾದಕ ದಾಳಿಯ ನಂತರ ನಾವು ಕಠಿಣ ಕ್ರಮವನ್ನು ಕೈಗೊಂಡಿದ್ದೇವೆ, ಹಲವಾರು ಭಯೋತ್ಪಾದಕರನ್ನ ಬಂಧಿಸಲಾಗಿತ್ತು, ಆದರೆ ಈಗ ಜೈಲುಗಳು ಖಾಲಿಯಾಗಿವೆ, ಎಲ್ಲರನ್ನ ಕೂಡ ರಿಲೀಸ್ ಮಾಡಲಾಗಿದೆ, Bangladesh ಈಗ ಭಯೋತ್ಪಾದಕರ ತಾಣವಾಗಿದೆ ಅಂತ ಹೇಳಿ ಶೇಖ್ ಹಸೀನಾ ಹೇಳಿದ್ದಾರೆ. ಸ್ನೇಹಿತರೆ, ಇನ್ನು ನಾವು ನಿನ್ನೆಯ ಒಂದು ಸ್ಟೋರಿಯಲ್ಲಿ ಹೇಳಿದ್ವಿ ಏನು ಅಂತಂದ್ರೆ, ಭಾರತ Bangladesh ದ ಎರಡೆರಡು Chicken Neck ಮೇಲೆ ದಾಳಿ ಮಾಡಲಿಕ್ಕೆ ರೆಡಿ ಆಗಿದೆ. ಅಂದ್ರೆ ನಮ್ಮ ಒಂದು Chicken Neck ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ Bangladesh, ನಿಮ್ಮ ಬಳಿ ಎರಡೆರಡು Chicken Neck ಇದೆ, ನೀವು ನೆನಪಿನಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ Assam ನ ಸಿ ಎಂ Himanta Biswa Sarma ಅವರು ತುಂಬಾ ಡೇರ್ ಆಗಿ ತುಂಬಾ ಬೋಲ್ಡ್ ಆಗಿ ಹೇಳಿಕೆಯನ್ನ ಕೊಟ್ಟಿದ್ರು. ಈಶಾನ್ಯ ಭಾರತದ ಮೇಲೆ ದಾಳಿನ ಮಾಡ್ತೀವಿ ಅಂತ ಹೇಳಿ ಏನು Bangladesh ಬೆದರಿಕೆಯನ್ನ ಹಾಕಿತ್ತಲ್ವಾ, ಇದಕ್ಕೆ Assam C M Himanta Biswa Sarma taunt ಕೊಟ್ಟಿದ್ದಾರೆ. ಈಶಾನ್ಯ ಭಾರತದಲ್ಲಿರುವಂತಹ Chicken Neck ಪ್ರದೇಶಕ್ಕೆ ಬೆದರಿಕೆ ಹಾಕುವಂತಹ ಹ್ಯಾಬಿಟ್ ಇರುವ ನಿಮ್ ನಿಮ್ಗೆ Bangladesh ದ ಚಿಕನ್ ನೆಕ್ನಂತಹ ಎರಡೂ ಪ್ರದೇಶಗಳ ಬಗ್ಗೆ ತಿಳಿಯಬೇಕು, ಅವು ನಮ್ಮ ಚಿಕನ್ ನೆಕ್ಗಿಂತಲೂ ತುಂಬಾ ವೀಕ್ ಆಗಿದೆ ಅಂತ ಅಂದಿದ್ದಾರೆ. ಹಾಗಾಗಿ ಇಂತಹ ಕಿರಿದಾದ ಭೂಪ್ರದೇಶಗಳು Bangladesh ದಲ್ಲೂ ಇರೋದ್ರಿಂದ ಅವುಗಳ ಮೇಲೆ ದಾಳಿ ಮಾಡಲಿಕ್ಕೆ ಭಾರತಕ್ಕೆ ಕಷ್ಟ ಆಗೋದಿಲ್ಲ. ಭಾರತಕ್ಕೆ ಭಾರತ ಪ್ರಯತ್ನವನ್ನ ಪಟ್ಟರೆ ಏನ್ ಬೇಕಾದ್ರೂ ಮಾಡಬಹುದು ಅನ್ನುವ ಅರ್ಥದಲ್ಲಿ Himanta Biswa Sarma ಹೇಳಿರುವಂಥದ್ದು. ಹೀಗಾಗಿ ಬಾಂಗ್ಲಾ ತುಂಬ ಎಚ್ಚರಿಕೆಯಿಂದ ವರ್ತಿಸಬೇಕು. ಪ್ರತಿಯೊಂದು ಅದು ಏನು ಹೇಳಿಕೆನ ಕೊಡುತ್ತಲ್ವ, ಅಂದರೆ ಭಾರತದ ವಿರುದ್ಧ ತುಂಬ ಅದು ಗಮನಿಸಿ ಅದರ ಪರಿಣಾಮ ಮುಂದೆ ಏನಾಗಬಹುದು ಅಂತ ಹೇಳಿ ಯೋಚಿಸಿ ಅದು ಹೇಳಿಕೆನ ಕೊಡಬೇಕಾಗತ್ತೆ. ಈಗಾಗಲೇ ಬಾಂಗ್ಲಾದಲ್ಲಿ ಅದರ ಪರಿಸ್ಥಿತಿ ಚೆನ್ನಾಗಿಲ್ಲ, ಅಲ್ಲಿನ ನಾಯಕನ ಬಗ್ಗೆ ಅಲ್ಲಿನ ಜನರಿಗೆ ವಿಶ್ವಾಸ ಇಲ್ಲ, ಅವನ ವಿರುದ್ಧನೇ ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವ್ರು ನೋಡಿದ್ರೆ ಬೇರೆ ದೇಶದ ಮೇಲೆ ಅಥವಾ ಭಾರತದಂತಹ ದೇಶದ ಮೇಲೆ ಕೆಂಡ ಕಾರ್ತಾ ಇದ್ದಾರೆ. ಜೊತೆಗೆ ಅಲ್ಲಿನ ನಾರ್ತ್ ಈಸ್ಟ್ ಮೇಲೆ ದಾಳಿ ಮಾಡ್ತೀವಿ, ಚಿಕನ್ ನೆಕ್ಕನ್ನು ವಶಪಡಿಸ್ಕೊಳ್ತೀವಿ ಅಂತ ಹೇಳಿ ಬಡಾಯಿಯನ್ನು ಕೊಚ್ಕೊಳ್ತಾ ಇದ್ದಾರೆ. ಆದರೆ ಭಾರತ ಮಾತ್ರ ಇದೆಲ್ಲವನ್ನ ತುಂಬ ಸೂಕ್ಷ್ಮವಾಗಿ ಗಮನಿಸುತ್ತೆ, ಸರಿಯಾದ ಉತ್ತರವನ್ನಂತೂ ಕೊಟ್ಟೇ ಕೊಡುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಜೊತೆಗೆ Bangladesh ದಲ್ಲಿ ಈಗ ನಿರ್ಮಾಣ ಆಗಿರುವಂತಹ ಯುದ್ಧದಂತಹ ಪರಿಸ್ಥಿತಿಯ ಕುರಿತು ನಿಮ್ಮ ಅಭಿಪ್ರಾಯ ಏನು? ಇದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.